Hi students, welcome to Anu Educational Channel. ಐದನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ನಾಲ್ಕು, ದಶಮಾಂಶ ಭಿನ್ನರಾಶಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಬರೆಯಿರಿ. ಇಲ್ಲಿ ಕೊಟ್ಟಿರುವ ಭಿನ್ನರಾಶಿಗಳನ್ನು ನಾವು ದಶಮಾಂಶ ರೂಪದಲ್ಲಿ ಬರೆಯಬೇಕು. ಪ್ರಶ್ನೆ ನಂಬರ್ ಒಂದು, ಎಂಟು ಬೈ ಹತ್ತು. ಇಲ್ಲಿ ನಾವು ಎಂಟು ಬೈ ಹತ್ತನ್ನು ದಶಮಾಂಶ ರೂಪದಲ್ಲಿ ಬರೆಯುವಾಗ ಛೇದದಲ್ಲಿನ ಅಂಕಿಗಳನ್ನ ನೋಡೋಣ. ಇಲ್ಲಿ ಛೇದದಲ್ಲಿ ಎರಡು ಅಂಕಿಗಳಿದ್ದಾವೆ, ಆದ್ದರಿಂದ ನಾವು ಉತ್ತರದಲ್ಲಿಯೂ ಕೂಡ ಎರಡು ಅಂಕಿ ಬರುವಂತೆ ದಶಮಾಂಶವನ್ನ ಬರೆಯಬೇಕು. ದಶಮಾಂಶವನ್ನ ಬರೆಯುವಾಗ ಮೊದಲು ನಾವು ಅಂಶದಲ್ಲಿರುವ ಸಂಖ್ಯೆಯನ್ನ ಬರೆಯಬೇಕು. ಎಂಟು, ಎಂಟನ್ನ ಬರೆದಿದ್ದೇವೆ. ಇಲ್ಲಿ ಒಂದೇ ಅಂಕಿಯಾಗಿದೆ, ಎರಡು ಅಂಕಿ ಬೇಕು. ಇನ್ನೊಂದು ಅಂಕಿಯನ್ನ ನಾವು ಸೊನ್ನೆ ಎಂದು ಎಡಬದಿಯಲ್ಲಿ ತೆಗೆದುಕೊಳ್ಳಬೇಕು. ಸೊನ್ನೆ ಮತ್ತು ಎಂಟಾಗಿದೆ. ಛೇದದಲ್ಲಿ ಒಂದು ಸೊನ್ನೆ ಇರುವುದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಆದ್ದರಿಂದ ಹತ್ತನೆಯ ಎಂಟು ಇದರ ದಶಮಾಂಶ ರೂಪ ಸೊನ್ನೆ ಬಿಂದು ಎಂಟು ಆಗಿದೆ. ಪ್ರಶ್ನೆ ನಂಬರ್ ಎರಡು, ಏಳು ಬೈ ಹತ್ತು. ಇಲ್ಲಿ ನಾವು ದಶಮಾಂಶವನ್ನು ಬರೆಯುವಾಗ ಎರಡು ಅಂಕಿಗಳು ಬರುವಂತೆ ಬರೆಯಬೇಕು, ಏಕೆಂದರೆ ಇಲ್ಲಿ ಛೇದದಲ್ಲೂ ಕೂಡ ಎರಡು ಅಂಕಿಗಳಿದ್ದಾವೆ. ಈಗ ಒಂದು ಅಂಕಿಯನ್ನು ನಾವು ಛೇದದಲ್ಲಿರುವುದನ್ನ ತೆಗೆದುಕೊಳ್ಳಬೇಕು. ಏಳನ್ನ ಬರೆದಿದ್ದೇವೆ. ಇನ್ನೊಂದು ಅಂಕಿ ಇಲ್ಲ, ಇನ್ನೊಂದು ಅಂಕಿಯನ್ನು ನಾವು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಪ್ರಶ್ನೆ ನಂಬರ್ ಮೂರು, ಆರು ಬೈ ಹತ್ತು. ಇಲ್ಲಿ ನಾವು ಈಗ ಒಂದು ಅಂಕಿ ಆರನ್ನ ಬರೆಯೋಣ. ಎರಡು ಸಂಖ್ಯೆ ಇದೆ, ಎರಡು ಅಂಕಿ ಇದೆ. ಇಲ್ಲೂ ಕೂಡ ಒಂದೇ ಸೊನ್ನೆ ಇರುವುದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡೋಣ. ಸೊನ್ನೆ ಬಿಂದು ಆರು ಆಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಹದಿನಾರು ಬೈ ಹತ್ತು. ಛೇದದಲ್ಲಿ ಎರಡು ಅಂಕಿಗಳಿದ್ದಾವೆ, ಅಂಶದಲ್ಲೂ ಕೂಡ ಎರಡು ಅಂಕಿಗಳಿದ್ದಾವೆ. ಆದ್ದರಿಂದ ನಾವು ಎರಡು ಅಂಕಿಗಳನ್ನ ಅಂಶದಲ್ಲಿರುವುದನ್ನೇ ತೆಗೆದುಕೊಳ್ಳೋಣ. ಒಂದು ಮತ್ತು ಆರು. ಇಲ್ಲಿ ಮೊದಲಿನ ಲೆಕ್ಕದಂತೆಯೇ ಒಂದು ಸೊನ್ನೆ ಇದೆ, ಇಲ್ಲೂ ಕೂಡ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಆದ್ದರಿಂದ ಉತ್ತರ ಒಂದು ಬಿಂದು ಆರು. ಪ್ರಶ್ನೆ ನಂಬರ್ ಐದು, ನಲವತ್ತೆರಡು ಭಾಗಿಸು ಹತ್ತು. ಇಲ್ಲೂ ಕೂಡ ಅಂಶದಲ್ಲಿ ಎರಡೇ ಸಂಖ್ಯೆ ಇದೆ. ಈ ಎರಡೇ ಸಂಖ್ಯೆಗಳನ್ನು ನಾವು ಇಲ್ಲಿ ಬರೆಯಬಹುದು. ನಲವತ್ತೆರಡು, ಇಲ್ಲಿ ಒಂದು ಸೊನ್ನೆ ಇದೆ, ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡೋಣ. ಉತ್ತರ ನಾಲ್ಕು ಬಿಂದು ಎರಡಾಗಿದೆ. ಪ್ರಶ್ನೆ ನಂಬರ್ ಆರು, ಎಂಬತ್ಮೂರು ಬೈ ಹತ್ತು. ಇಲ್ಲೂ ಕೂಡ ಛೇದದಲ್ಲಿರುವಷ್ಟೇ ಅಂಕಿಗಳು ಅಂಶದಲ್ಲಿ ಇವೆ. ಎರಡು ಅಂಕಿಗಳನ್ನ ಬರೆಯೋಣ. ಎಂಬತ್ಮೂರು, ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಟ್ಟಿದ್ದೇವೆ. ಎಂಟು ಬಿಂದು ಮೂರು.
ಪ್ರಶ್ನೆ ನಂಬರ್ ಏಳು, ಏಳು ಬೈ ಒಂದು ನೂರು. ಛೇದದಲ್ಲಿ ಮೂರು ಅಂಕಿಗಳಿದ್ದಾವೆ. ಇಲ್ಲೂ ಕೂಡ ನಮಗೆ ಉತ್ತರದಲ್ಲಿ ಮೂರು ಅಂಕಿಗಳೇ ಬೇಕು. ಅಂಶದಲ್ಲಿರುವ ಒಂದು ಅಂಕಿಯನ್ನ ಬರೆಯೋಣ, ಏಳು. ಇನ್ನು ಎರಡು ಅಂಕಿಗಳನ್ನು ನಾವು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಮೂರು ಅಂಕಿಗಳಾಗಿದ್ದಾವೆ. ಈಗ ಛೇದದಲ್ಲಿ ಎರಡು ಸೊನ್ನೆ ಇವೆ, ಆದ್ದರಿಂದ ನಾವು ಇಲ್ಲಿ ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಉತ್ತರ ಸೊನ್ನೆ ಬಿಂದು ಸೊನ್ನೆ ಏಳು ಬಂದಿದೆ. ಪ್ರಶ್ನೆ ನಂಬರ್ ಎಂಟು, ಎಪ್ಪತ್ತೆರಡು ಬೈ ಒಂದು ನೂರು. ಇಲ್ಲಿ ನಾವು ಈಗ ಮೂರು ಅಂಕಿಗಳನ್ನು ಬರೆಯಬೇಕು. ಎರಡು ಅಂಕಿ ಅಂಶದಲ್ಲಿದೆ, ಬರೆದಿದ್ದೇವೆ. ಇನ್ನೊಂದು ಅಂಕಿಯನ್ನ ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಛೇದದಲ್ಲಿ ಎರಡು ಸೊನ್ನೆಗಳಿದ್ದಾವೆ, ಆದ್ದರಿಂದ ನಾವು ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಉತ್ತರ ಸೊನ್ನೆ ಬಿಂದು ಏಳು ಎರಡು. ಪ್ರಶ್ನೆ ನಂಬರ್ ಒಂಬತ್ತು, ಎಂಟು ನೂರ ಅರವತ್ತೊಂದು ಭಾಗಿಸು ಒಂದು ನೂರು. ಛೇದದಲ್ಲಿರುವಷ್ಟೇ ಸಂಖ್ಯೆ ಅಂಶದಲ್ಲಿಯೂ ಇದೆ. ಮೂರು ಅಂಕಿಗಳು ಬೇಕು. ಮೂರು ಅಂಕಿಗಳನ್ನು ಅಂಶದಲ್ಲಿರುವುದನ್ನೇ ಬರೆಯೋಣ. ಎಂಟು ನೂರ ಅರವತ್ತೊಂದು, ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಉತ್ತರ ಎಂಟು ಬಿಂದು ಆರು ಒಂದು. ಪ್ರಶ್ನೆ ನಂಬರ್ ಹತ್ತು, ಒಂದು ನೂರ ಅರವತ್ತೆರಡು ಭಾಗಿಸು ಹತ್ತು. ಛೇದಕ್ಕಿಂತ ಹೆಚ್ಚಿನ ಸಂಖ್ಯೆಯೇ ಅಂಶದಲ್ಲಿದೆ, ಆದ್ದರಿಂದ ಅಂಶದಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ನಾವು ಬರೆಯೋಣ. ಒಂದು ನೂರ ಅರವತ್ತೆರಡು. ಇಲ್ಲಿ ಛೇದದಲ್ಲಿ ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಹದಿನಾರು ಬಿಂದು ಎರಡು ಬಂದಿದೆ. ಪ್ರಶ್ನೆ ನಂಬರ್ ಹನ್ನೊಂದು, ಒಂದು ನೂರ ನಲವತ್ತೊಂದು ಭಾಗಿಸು ನೂರು. ಇಲ್ಲೂ ಮೂರು ಅಂಕಿ ಇದೆ, ಆದ್ದರಿಂದ ನಾವು ಉತ್ತರದಲ್ಲೂ ಕೂಡ ಮೂರು ಅಂಕಿಯನ್ನು ಬರೆಯಬೇಕು. ಮೂರು ಅಂಕಿಗಳು ಅಂಶದಲ್ಲಿರುವುದರಿಂದ ಆ ಮೂರು ಅಂಕಿಗಳನ್ನ ಬರೆದಿದ್ದೇವೆ. ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಎರಡು ಅಂಕಿಯನ್ನ ಬಿಟ್ಟು ಒಂದು ಬಿಂದುವನ್ನ ಇಡೋಣ. ಉತ್ತರ ಒಂದು ಬಿಂದು ನಾಲ್ಕು ಒಂದು. ಪ್ರಶ್ನೆ ನಂಬರ್ ಹನ್ನೆರಡು, ಇಲ್ಲಿ ಅಂಶದಲ್ಲಿ ನಾಲ್ಕು ಅಂಕಿ ಮತ್ತು ಛೇದದಲ್ಲಿ ಮೂರು ಅಂಕಿಗಳಿವೆ. ಛೇದಕ್ಕಿಂತ ಹೆಚ್ಚಿನ ಅಂಕಿಗಳಿರುವುದರಿಂದ ಆ ಎಲ್ಲ ಅಂಕಿಗಳನ್ನು ನಾವು ಬರೆಯಬೇಕು. ಒಂದು ಸಾವಿರದ ನಾಲ್ಕು ನೂರ ಅರವತ್ತೊಂದು. ಇಲ್ಲಿ ಎರಡು ಸೊನ್ನೆಗಳಿದ್ದಾವೆ, ಆದ್ದರಿಂದ ನಾವು ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದುವನ್ನ ಇಡೋಣ. ಹದಿನಾಲ್ಕು ಬಿಂದು ಆರು ಒಂದು ಆಗಿದೆ. ಪ್ರಶ್ನೆ ನಂಬರ್ ಹದಿಮೂರು, ಒಂದು ಬೈ ಎರಡು. ಒಂದು ಬೈ ಎರಡನ್ನ ದಶಮಾಂಶ ರೂಪಕ್ಕೆ ಪರಿವರ್ತಿಸಬೇಕು. ಇಲ್ಲಿ ದಶಮಾಂಶ ರೂಪವನ್ನ ಪರಿವರ್ತಿಸುವಾಗ ಹತ್ತು, ನೂರು ಈ ರೀತಿಯ ಯಾವುದೇ ಸೊನ್ನೆ ಇರುವ ಸಂಖ್ಯೆ ಇಲ್ಲ. ಆದ್ದರಿಂದ ನಾವು ಛೇದದಲ್ಲಿರುವ ಅಂಕಿಯನ್ನು ಹತ್ತು ಅಥವಾ ನೂರಕ್ಕೆ ಸರಿಹೊಂದುವಂತೆ ಗುಣಿಸಿಕೊಳ್ಳಬೇಕು.
ಈಗ ಒಂದು ಬೈ ಎರಡು, ಇಲ್ಲಿ ನಾವು ಎರಡನ್ನ ಐದರಿಂದ ಗುಣಿಸಿದಾಗ ಹತ್ತು ಬರುತ್ತದೆ. ಆದ್ದರಿಂದ ಎರಡನ್ನು ಐದರಿಂದ ಗುಣಿಸೋಣ. ಎರಡು ಗುಣಿಸು ಐದು ಹತ್ತು ಬಂದಿದೆ. ಛೇದವನ್ನ ಐದರಿಂದ ಗುಣಿಸಿದ್ದೇವೆ, ಆದ್ದರಿಂದ ನಾವು ನಾವು ಅಂಶವನ್ನು ಕೂಡ ಐದರಿಂದಲೇ ಗುಣಿಸಬೇಕು. ಏಕೆಂದರೆ ಇಲ್ಲಿ ನಾವು ಸರಿದೂಗಿಸುವಾಗ ಛೇದದಿಂದ ಗುಣಿಸಿದಂತಹ ಸಂಖ್ಯೆಯಿಂದಲೇ ಅಂಶವನ್ನು ಕೂಡ ಗುಣಿಸಬೇಕಾಗಿದೆ. ಐದು ಗುಣಿಸು ಒಂದು ಐದು, ಐದು ಬೈ ಹತ್ತು ಆಯಿತು. ಈಗ ಐದು ಬೈ ಹತ್ತನ್ನು ನಾವು ದಶಮಾಂಶ ರೂಪದಲ್ಲಿ ಬರೆಯಬೇಕು. ಛೇದದಲ್ಲಿ ಎರಡು ಅಂಕಿಗಳಿದ್ದಾವೆ, ಅಂಶದಲ್ಲಿ ಒಂದೇ ಅಂಕಿ ಇದೆ. ಇಲ್ಲೂ ಕೂಡ ನಮಗೆ ಈಗ ಎರಡು ಅಂಕಿಗಳು ಬೇಕು. ಒಂದು ಅಂಕಿ ಅಂಶದಲ್ಲಿರುವುದು ಐದನ್ನು ಬರೆದಿದ್ದೇವೆ, ಇನ್ನೊಂದು ಅಂಕಿಯನ್ನು ನಾವು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಉತ್ತರ ಸೊನ್ನೆ ಬಿಂದು ಐದು. ಪ್ರಶ್ನೆ ನಂಬರ್ ಹದಿನಾಲ್ಕು, ಮೂರು ಬೈ ನಾಲ್ಕು. ಇಲ್ಲಿ ನಾವು ನಾಲ್ಕನ್ನ ಹತ್ತಕ್ಕೆ ಪರಿವರ್ತಿಸಲು ಸಾಧ್ಯವಿಲ್ಲ, ಏಕೆಂದರೆ ಇಲ್ಲಿ ನಾಲ್ಕರ ಮಗ್ಗಿಯಲ್ಲಿ ಹತ್ತು ಬರುವುದಿಲ್ಲ. ಆದ್ದರಿಂದ ನಾವು ನಾಲ್ಕನ್ನ ನೂರಕ್ಕೆ ಪರಿವರ್ತಿಸಬೇಕು. ನಾಲ್ಕರ ಮಗ್ಗಿಯಲ್ಲಿ ನಾಲ್ಕು ಇಪ್ಪತ್ತೈದ್ಲೆ ಅಥವಾ ಇಪ್ಪತ್ತೈದು ನಾಲ್ಕಲೆ ನೂರು ಬರುತ್ತದೆ, ನೂರು. ಈಗ ನಾವು ಛೇದವನ್ನು ಇಪ್ಪತ್ತೈದರಿಂದ ಗುಣಿಸಿದ್ದೇವೆ, ಅಂಶವನ್ನು ಕೂಡ ಇಪ್ಪತ್ತೈದರಿಂದಲೇ ಗುಣಿಸಬೇಕು. ಇಪ್ಪತ್ತೈದು ಗುಣಿಸು ಮೂರು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಬಂದಿದೆ. ಎಪ್ಪತ್ತೈದು ಭಾಗಿಸು ಒಂದು ನೂರು. ಈಗ ನಾವು ಈ ಭಿನ್ನರಾಶಿಯನ್ನ ದಶಮಾಂಶ ರೂಪದಲ್ಲಿ ಬರೆಯೋಣ. ಇಲ್ಲಿ ಮೂರು ಅಂಕಿಗಳಿದ್ದಾವೆ, ಇಲ್ಲೂ ಕೂಡ ಮೂರು ಅಂಕಿಗಳು ಬೇಕು. ಎರಡು ಅಂಕಿಗಳು ಅಂಶದಲ್ಲಿರುವುದನ್ನ ಬರೆಯೋಣ. ಎಪ್ಪತ್ತೈದು, ಇನ್ನೊಂದು ಅಂಕಿ ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಟ್ಟಿದ್ದೇವೆ. ಆದ್ದರಿಂದ ದಶಮಾಂಶ ರೂಪ ಸೊನ್ನೆ ಬಿಂದು ಏಳು ಐದು. ಪ್ರಶ್ನೆ ನಂಬರ್ ಹದಿನೈದು, ಎರಡು ಬೈ ಐದು. ಇಲ್ಲಿ ನಾವು ಐದನ್ನು ಹತ್ತಕ್ಕೆ ಪರಿವರ್ತಿಸಬಹುದು, ಏಕೆಂದರೆ ಇಲ್ಲಿ ಐದರ ಮಗ್ಗಿಯಲ್ಲಿ ಹತ್ತು ಬರುತ್ತದೆ. ಆದ್ದರಿಂದ ಐದನ್ನ ಹತ್ತಕ್ಕೆ ಪರಿವರ್ತಿಸೋಣ. ಐದೆರಡ್ಲೆ ಹತ್ತು ಬಂದಿದೆ. ಈಗ ಅಂಶವನ್ನು ಕೂಡ ನಾವು ಎರಡರಿಂದಲೇ ಗುಣಿಸಬೇಕು. ಒಂದು ಗುಣಿಸು ಎರಡು ಎರಡು. ಇಲ್ಲಿ ಈ ಭಿನ್ನರಾಶಿಯನ್ನ ಈಗ ದಶಮಾಂಶ ರೂಪವನ್ನಾಗಿಸಬೇಕು. ಎರಡು, ಇಲ್ಲಿ ಎರಡು ಸಂಖ್ಯೆ ಇರುವುದರಿಂದ ನಾವು ಇನ್ನೊಂದು ಸೊನ್ನೆಯನ್ನ ತೆಗೆದುಕೊಳ್ಳೋಣ. ಒಂದು ಸೊನ್ನೆ ಇದೆ, ಆದ್ದರಿಂದ ಒಂದು ಅಂಕಿಯನ್ನ ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಸೊನ್ನೆ ಬಿಂದು ಎರಡು. ಪ್ರಶ್ನೆ ನಂಬರ್ ಹದಿನಾರು, ಏಳು ಬೈ ಇಪ್ಪತ್ತು. ಈಗ ಇಪ್ಪತ್ತರ ಮಗ್ಗಿಯಲ್ಲಿ ಹತ್ತು ಬರುವುದಿಲ್ಲ. ಈಗ ನಾವು ಇಪ್ಪತ್ತನ್ನ ನೂರಕ್ಕೆ ಪರಿವರ್ತಿಸಬೇಕು. ಇಪ್ಪತ್ತರ ಮಗ್ಗಿಯಲ್ಲಿ ಇಪ್ಪತ್ತೈದ್ಲೆ ನೂರು ಬರುತ್ತದೆ, ನೂರು. ಈಗ ನಾವು ಅಂಶವನ್ನು ಕೂಡ ಐದರಿಂದ ಗುಣಿಸಬೇಕು. ಒಂದು ಗುಣಿಸು ಐದು ಐದು. ಈಗ ದಶಮಾಂಶ ರೂಪಕ್ಕೆ ಪರಿವರ್ತಿಸೋಣ. ಮೂರು ಸಂಖ್ಯೆ ಇದೆ, ಇಲ್ಲಿ ಒಂದು ಅಂಕಿ ಅಂಶದಲ್ಲಿರುವುದು, ಇನ್ನು ಎರಡು ಸೊನ್ನೆಯನ್ನ ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಸೊನ್ನೆ ಬಿಂದು ಸೊನ್ನೆ ಐದು ದಶಮಾಂಶ ರೂಪವಾಗಿದೆ. ಹದಿನೇಳನೇ ಪ್ರಶ್ನೆ ಮೂವತ್ತೆಂಟು ಬೈ ಐವತ್ತು. ಈಗ ನಾವು ಇಲ್ಲಿ ಐವತ್ತನ್ನ ನೂರಕ್ಕೆ ಪರಿವರ್ತಿಸೋಣ. ಐವತ್ತನ್ನು ನೂರಕ್ಕೆ ಪರಿವರ್ತಿಸುವಾಗ ನಾವು ಎರಡರಿಂದ ಗುಣಿಸಬೇಕು. ಐವತ್ತು ಗುಣಿಸು ಎರಡು ನೂರು. ಛೇದವನ್ನ ಎರಡರಿಂದ ಗುಣಿಸಿದ್ದೇವೆ, ಅಂಶವನ್ನು ಕೂಡ ನಾವು ಎರಡರಿಂದ ಗುಣಿಸಬೇಕು. ಮೂವತ್ತೆಂಟು ಎರಡ್ಲೆ ಎಪ್ಪತ್ತಾರು. ಈಗ ದಶಮಾಂಶ ರೂಪ ಮೂರು ಅಂಕಿ ಇದೆ, ಇಲ್ಲೂ ಕೂಡ ನಮಗೆ ಮೂರು ಅಂಕಿ ಬೇಕು. ಎರಡು ಅಂಕಿ ಅಂಶದಲ್ಲಿರುವುದು ಏಳು ಆರು, ಇನ್ನೊಂದು ಅಂಕಿಯನ್ನ ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಇಲ್ಲಿ ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಸೊನ್ನೆ ಬಿಂದು ಏಳು ಆರು ಬಂದಿದೆ. ಪ್ರಶ್ನೆ ನಂಬರ್ ಹದಿನೆಂಟು, ಹದಿನೇಳು ಬೈ ಇಪ್ಪತ್ತೈದು. ಇಲ್ಲಿ ನಾವು ಇಪ್ಪತ್ತೈದನ್ನ ನೂರಕ್ಕೆ ಪರಿವರ್ತಿಸುವಾಗ ಇಪ್ಪತ್ತೈದು ನಾಲ್ಕಲೆ ನೂರು ಬರುತ್ತದೆ. ಇಲ್ಲಿ ನಾವು ಈಗ ಅಂಶವನ್ನು ಕೂಡ ನಾಲ್ಕರಿಂದ ಗುಣಿಸಬೇಕು. ಹದಿನೇಳು ನಾಲ್ಕಲೆ ಹದಿನೇಳು ನಾಲ್ಕಲೆ ಅರವತ್ತೆಂಟು. ಈಗ ದಶಮಾಂಶ ರೂಪ ನೂರು, ಮೂರು ಅಂಕಿ ಇದೆ, ಎರಡು ಅಂಕಿಯನ್ನ ಅಂಶದಲ್ಲಿರುವುದನ್ನ ಬರೆದಿದ್ದೇವೆ. ಇನ್ನೊಂದು ಅಂಕಿ ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇದೆ, ಎರಡು ಅಂಕಿಯನ್ನ ಬಿಟ್ಟು ಒಂದು ಬಿಂದು. ಆದ್ದರಿಂದ ದಶಮಾಂಶ ರೂಪ ಸೊನ್ನೆ ಬಿಂದು ಆರು ಎಂಟು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಹದಿಮೂರು ಬೈ ಇಪ್ಪತ್ತು. ಇಪ್ಪತ್ತನ್ನ ನೂರಕ್ಕೆ ಪರಿವರ್ತಿಸುವಾಗ ಇಪ್ಪತ್ತು ಗುಣಿಸು ಐದು, ಇಪ್ಪತ್ತೈದ್ಲೆ ನೂರು ಬರುತ್ತದೆ. ಈಗ ನಾವು ಹದಿಮೂರನ್ನು ಕೂಡ ಐದರಿಂದ ಗುಣಿಸಬೇಕು. ಹದಿಮೂರೈದ್ಲೆ ಅರವತ್ತೈದು. ಮೂರು ಅಂಕಿ ಇದೆ, ಉತ್ತರದಲ್ಲೂ ಕೂಡ ಮೂರು ಅಂಕಿ ಬೇಕು. ಎರಡು ಅಂಕಿ ಅಂಶದಲ್ಲಿರುವುದು ಅರವತ್ತೈದು, ಇನ್ನೊಂದು ಅಂಕಿ ಸೊನ್ನೆ ಎಂದು ತೆಗೆದುಕೊಂಡಿದ್ದೇವೆ. ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನ ಇಡಬೇಕು. ಆದ್ದರಿಂದ ದಶಮಾಂಶ ರೂಪ ಸೊನ್ನೆ ಬಿಂದು ಆರು ಐದು. ಪ್ರಶ್ನೆ ನಂಬರ್ ಇಪ್ಪತ್ತು, ಎಂಟು ಬೈ ಇಪ್ಪತ್ತೈದು. ಇಪ್ಪತ್ತೈದನ್ನು ನೂರಾಗಿಸುವಾಗ ನಾವು ನಾಲ್ಕರಿಂದ ಗುಣಿಸಬೇಕು. ಇಪ್ಪತ್ತೈದು ನಾಲ್ಕಲೆ ನೂರು. ಈಗ ಅಂಶದಲ್ಲಿರುವುದನ್ನು ಕೂಡ ನಾಲ್ಕರಿಂದ ಗುಣಿಸೋಣ. ಎಂಟು ನಾಲ್ಕಲೆ ಮೂವತ್ತೆರಡು ಬಂದಿದೆ. ಮೂರು ಅಂಕಿಗಳು ಬೇಕು, ಮೂವತ್ತೆರಡು. ಇನ್ನೊಂದು ಅಂಕಿ ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇದೆ, ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ ಇಲ್ಲಿ ದಶಮಾಂಶ ರೂಪ ಸೊನ್ನೆ ಬಿಂದು ಮೂರು ಎರಡು. ಎರಡನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ದಶಮಾಂಶ ಭಿನ್ನರಾಶಿಗಳನ್ನು ಸಾಮಾನ್ಯ ಭಿನ್ನರಾಶಿಗಳಾಗಿ ಬರೆಯಿರಿ. ಇಲ್ಲಿ ದಶಮಾಂಶ ರೂಪದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ನಾವು ಸಾಮಾನ್ಯ ಭಿನ್ನರಾಶಿ ರೂಪದಲ್ಲಿ ಬರೆಯೋಣ. ಪ್ರಶ್ನೆ ನಂಬರ್ ಒಂದು, ಸೊನ್ನೆ ಬಿಂದು ಏಳು.
ಇಲ್ಲಿ ನಾವು ದಶಮಾಂಶ ರೂಪವನ್ನು ಭಿನ್ನರಾಶಿಯಾಗಿ ಪರಿವರ್ತಿಸುವಾಗ ಸೊನ್ನೆಯನ್ನು ಬಿಟ್ಟು ಉಳಿದ ಎಲ್ಲ ಸಂಖ್ಯೆಗಳನ್ನು ಅಂಶದಲ್ಲಿ ಬರೆಯಬೇಕು. ಇಲ್ಲಿ ಸೊನ್ನೆಯನ್ನು ಬಿಟ್ಟು ಉಳಿದ ಅಂಕಿ ಏಳು, ಏಳನ್ನು ನಾವು ಅಂಶದಲ್ಲಿ ಬರೆದಿದ್ದೇವೆ. ಭಾಗಿಸು, ಇಲ್ಲಿ ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಒಂದರ ಮುಂದೆ ಒಂದು ಸೊನ್ನೆಯನ್ನ ಹಾಕಬೇಕು. ಇದು ಈ ದಶಮಾಂಶದ ಭಿನ್ನರಾಶಿ ರೂಪವಾಗಿದೆ. ಪ್ರಶ್ನೆ ನಂಬರ್ ಎರಡು, ಸೊನ್ನೆ ಬಿಂದು ಸೊನ್ನೆ ಎರಡು. ಇಲ್ಲಿ ಇರುವ ಅಂಕಿ ಎರಡಾಗಿದೆ. ಈ ಅಂಕಿಯನ್ನು ನಾವು ಅಂಶದಲ್ಲಿ ಬರೆಯೋಣ. ಒಂದು, ಇಲ್ಲಿ ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಒಂದರ ಮುಂದೆ ಎರಡು ಸೊನ್ನೆಯನ್ನ ಹಾಕಬೇಕು. ಭಿನ್ನರಾಶಿ ರೂಪ ಎರಡು ಬೈ ಒಂದು ನೂರು. ಪ್ರಶ್ನೆ ನಂಬರ್ ಮೂರು, ಮೂರು ಬಿಂದು ಎಂಟು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಇವು ಎರಡು ಸಂಖ್ಯೆಗಳೇ ಆಗಿವೆ, ಆದ್ದರಿಂದ ನಾವು ಮೂವತ್ತೆಂಟು ಎಂದು ಬರೆಯಬೇಕು. ಇಲ್ಲಿ ಒಂದು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಒಂದರ ಮುಂದೆ ಒಂದು ಸೊನ್ನೆಯನ್ನ ಹಾಕಬೇಕು. ಆದ್ದರಿಂದ ಮೂರು ಬಿಂದು ಎಂಟರ ದಶಮಾಂಶ ರೂಪ ಮೂವತ್ತೆಂಟು ಭಾಗಿಸು ಹತ್ತು ಬಂದಿದೆ. ಪ್ರಶ್ನೆ ನಂಬರ್ ನಾಲ್ಕು, ಹದಿನಾಲ್ಕು ಬಿಂದು ಐದು. ಇವು ಎಲ್ಲ ಸಂಖ್ಯೆಗಳೇ ಆಗಿದ್ದಾವೆ, ಆದ್ದರಿಂದ ಒಂದು ನೂರ ನಲವತ್ತೈದು ಎಂದು ಬರೆಯಬೇಕು. ಛೇದದಲ್ಲಿ ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಒಂದರ ಮುಂದೆ ಒಂದು ಸೊನ್ನೆಯನ್ನ ಇಡಬೇಕು. ಪ್ರಶ್ನೆ ನಂಬರ್ ಐದು, ಸೊನ್ನೆ ಬಿಂದು ಐದು ಆರು. ಇಲ್ಲಿ ಸೊನ್ನೆಯನ್ನು ಬಿಟ್ಟರೆ ಉಳಿದ ಅಂಕಿ ಐವತ್ತ ಆರು. ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಒಂದರ ಮುಂದೆ ಎರಡು ಸೊನ್ನೆಯನ್ನ ಇಡಬೇಕು. ಐವತ್ತಾರು ಬೈ ಒಂದು ನೂರು ಬಂತು. ಪ್ರಶ್ನೆ ನಂಬರ್ ಆರು, ಎಂಟು ಬಿಂದು ಸೊನ್ನೆ ಮೂರು. ಇಲ್ಲಿ ಸೊನ್ನೆ ಈ ಎರಡು ಅಂಕಿಯ ಮಧ್ಯೆ ಇರುವುದರಿಂದ ನಾವು ಸೊನ್ನೆಯನ್ನು ಕೂಡ ಸಂಖ್ಯೆ ಎಂದು ಪರಿಗಣಿಸಬೇಕು. ಎಂಟು ನೂರ ಮೂರು ಭಾಗಿಸು, ಇಲ್ಲಿ ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದು ಇದೆ, ಎಂಟು ನೂರ ಮೂರು ಭಾಗಿಸು ಒಂದು ನೂರು. ಪ್ರಶ್ನೆ ನಂಬರ್ ಏಳು, ಹದಿನಾಲ್ಕು ಬಿಂದು ಐದು ಏಳು. ಇವು ಎಲ್ಲ ಅಂಕಿಗಳಾಗಿದ್ದಾವೆ. ಎಲ್ಲ ಅಂಕಿಗಳನ್ನು ಬರೆಯೋಣ. ಒಂದು ಸಾವಿರದ ನಾಲ್ಕುನೂರ ಐವತ್ತೇಳು ಭಾಗಿಸು, ಇಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನಿಟ್ಟಿದ್ದಾರೆ, ಆದ್ದರಿಂದ ನಾವು ಒಂದರ ಮುಂದೆ ಎರಡು ಸೊನ್ನೆಯನ್ನ ಇಡಬೇಕು. ಉತ್ತರ ಒಂದು ಸಾವಿರದ ನಾಲ್ಕುನೂರ ಐವತ್ತೇಳು ಭಾಗಿಸು ಒಂದು ನೂರು. ಪ್ರಶ್ನೆ ನಂಬರ್ ಎಂಟು, ಎಂಬತ್ತೈದು ಬಿಂದು ನಾಲ್ಕು. ಇವು ಮೂರು ಅಂಕಿಗಳಾಗಿದ್ದಾವೆ. ಮೂರು ಅಂಕಿಗಳನ್ನ ಬರೆಯೋಣ. ಎಂಟು ನೂರ ಐವತ್ನಾಲ್ಕು ಬಂದಿದೆ. ಇಲ್ಲಿ ಒಂದು ಅಂಕಿಯನ್ನ ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಒಂದರ ಮುಂದೆ ಒಂದು ಸೊನ್ನೆಯನ್ನ ಇಡಬೇಕು. ಉತ್ತರ ಎಂಟು ನೂರ ಐವತ್ನಾಲ್ಕು ಭಾಗಿಸು ಹತ್ತು. ಪ್ರಶ್ನೆ ನಂಬರ್ ಒಂಬತ್ತು, ಒಂದು ನೂರ ನಲವತ್ತೇಳು ಬಿಂದು ಐದು. ಇವು ಎಲ್ಲ ಅಂಕಿಗಳಾಗಿದ್ದಾವೆ. ಎಲ್ಲ ಅಂಕಿಗಳನ್ನ ಬರೆಯೋಣ. ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಭಾಗಿಸು ಒಂದು ಅಂಕಿಯನ್ನ ಬಿಟ್ಟು ಒಂದು ಬಿಂದುವಿದೆ, ಒಂದರ ಮುಂದೆ ನಾವು ಒಂದು ಸೊನ್ನೆಯನ್ನ ಇಡಬೇಕು. ಉತ್ತರ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಭಾಗಿಸು ಹತ್ತು.
ಪ್ರಶ್ನೆ ನಂಬರ್ ಹತ್ತು, ಎಂಟು ಬಿಂದು ಐದು, ಎರಡು ಅಂಕಿಗಳನ್ನು ಬರೆಯೋಣ. ಎಂಬತ್ತೈದು, ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಒಂದರ ಮುಂದೆ ನಾವು ಈಗ ಒಂದು ಸೊನ್ನೆಯನ್ನ ಇಡಬೇಕು. ಉತ್ತರ ಎಂಬತ್ತೈದು ಭಾಗಿಸು ಹತ್ತು ಬಂದಿದೆ. ಹನ್ನೊಂದನೇ ಪ್ರಶ್ನೆ ಎಂಬತ್ತೈದು ಬಿಂದು ಆರು ಒಂದು. ಈಗ ಎಲ್ಲ ಅಂಕಿಗಳಾಗಿದ್ದಾವೆ, ಎಲ್ಲ ಅಂಕಿಗಳನ್ನ ಬರೆಯೋಣ. ಎಂಟು ಸಾವಿರದ ಐದು ನೂರ ಅರವತ್ತೊಂದು, ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಒಂದರ ಮುಂದೆ ನಾವು ಎರಡು ಸೊನ್ನೆಯನ್ನ ಇಡಬೇಕು. ಉತ್ತರ ಎಂಟು ಸಾವಿರದ ಐದು ನೂರ ಅರವತ್ತೊಂದು ಭಾಗಿಸು ಒಂದು ನೂರು. ಪ್ರಶ್ನೆ ನಂಬರ್ ಹನ್ನೆರಡು, ಆರು ಬಿಂದು ಎಂಟು ನಾಲ್ಕು, ಇವು ಅಂಕಿಗಳೇ ಆಗಿದ್ದಾವೆ. ಆರು ನೂರ ಎಂಬತ್ನಾಲ್ಕು, ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವಿದೆ, ಒಂದರ ಮುಂದೆ ನಾವು ಎರಡು ಸೊನ್ನೆಗಳನ್ನು ಇಡಬೇಕು. ಉತ್ತರ ಆರು ನೂರ ಎಂಬತ್ನಾಲ್ಕು ಭಾಗಿಸು ಒಂದು ನೂರು ಬಂದಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಐದು ಹಣ ಪಾಠದ ಅಭ್ಯಾಸ ಐದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.